Hi guys.
Hi mummy.
Chotu ಈಗ ಎದ್ದಿ?
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇದು ಬೆಳಗ್ಗೆ ಬೆಳಗಿನ ಜಾವ ಐದೂವರೆ ಗಂಟೆಗೆ ನಾವೆಲ್ಲರೂ Janani, ಹಾರ್ದಿಕ್ ಅವ್ರ ಅತ್ತೆಯವರೆಲ್ಲ, ನಮ್ಮ ಅತ್ತೆಯವರೆಲ್ಲ ರೆಡಿಯಾಗಿ ಎಲ್ಲಿ ಹೊಂಟೇವಿ ಅಂತ ಹೇಳಿದ್ರೆ, ನಾವು ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಪ್ರಸಿದ್ಧಿ ಹೊಂದಂಥ ಹೊಂದಿದಂತಹ ಮಹಾಶಕ್ತಿ ಪೀಠಗಳಲ್ಲಿ ಒಂದಾದಂಥ ಶ್ರೀ ಬಾದಾಮಿ ಬನಶಂಕರಿ ದೇವಿ ದರ್ಶನಕ್ಕಾಗಿ ಹೊಂಟೇವ್ರಿ. ನೋಡ್ರಿ, ಬೆಳಗ್ಗೆ ಎಲ್ಲ ಐದೂವರೆಗೆ ರೆಡಿಯಾಗಿ ಬೆಳಗ್ಗೆ ಬಸ್ ಐತಂತ ಹೇಳಿದ್ರು, ಹಂಗಾಗಿ ಹೊಂಟೇವ್ರಿ. ಬಸ್ಸು ಸಿಕ್ತ್ರಿ. ಬರ್ರಿ, ನಾವು ಬಾದಾಮಿ ಬನಶಂಕರಿದ ದರ್ಶನ ಮಾಡ್ಕೊಂಡು ಬರೋಣ. ಹೆಂಗೈತಿ ಅಲ್ಲಿ ಗುಡಿ, ಹೆಂಗೈತಿ ಅಲ್ಲಿದು, ಹೆಂಗಿರ್ತೈತಿ ಇವತ್ತಿನ ದಿನ ಅಂಥೇಳಿ ನೋಡೋಣ ಬರ್ರಿ. ನಾವು ಹಿಂಗೆ ಬಸ್ ಸಿಕ್ತು, ಗದಗಿಗೆ ಹೋಗೋ ಬಸ್. ಎರಡು ಬಸ್ ಚೇಂಜ್ ಮಾಡ್ಬೇಕ್ರಿ. ಗದಗಿಗೆ ಹೋಗಿ ಆ ಕಡೆಯಿಂದ ಬಾದಾಮಿಗೆ ಹೋಗ್ಬೇಕ್ರಿ, ಆಮೇಲೆ ಬನಶಂಕರಿ. ಬೆಳಗ್ಗೆ ನೋಡ್ರಿ, ಮಕ್ಕಳೆಲ್ಲ ಬೇಗ ಎದ್ದು ರೆಡಿಯಾಗಿ ನಮ್ಮ ಜೊತೆಗೆ ಅವರು ಎದ್ದು ಬರತ್ತಾರ್ರಿ. ನೋಡ್ರಿ, ಬಸ್ ಒಳಗೆ ಈಗ ತಾನೇ ಸ್ವಲ್ಪ ಬೆಳಕು ಹರಿತಿದೆ. ನಮ್ಮ ಚೋಟು ಬಿಸ್ಕೆಟ್ ತಿನ್ನತ್ತಾನ್ರಿ. ನೋಡ್ರಿ, ಬೆಳಗ್ಗೆ ಆತು. ನೋಡ್ರಿ, ಆಲೆ ಬೆಟ್ಟ ಗುಡ್ಡ ಶುರುವಾದವು. ಹಿಂದಿನ ಕಾಲದೊಳಗೆ ಜಕಣಾಚಾರ್ಯರ ಗುಡಿ ಕಟ್ಟುವಾಗ ಉಳಿದುಕೊಂಡಂತಹ ಕಲ್ಲು ಬಂಡೆ ಅಂತಾರಲ್ರಿ, ಅವು ಇಲ್ಲಿಂದ ಶುರು ಆಗ್ತವ್ರಿ. ಬಾದಾಮಿ ಬನಶಂಕರಿ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ, ಮಹಾಶಕ್ತಿ ಪೀಠಗಳಲ್ಲಿ ಬರುವಂಥ ಪಾರ್ವತಿ ಅಲ್ಲಿ ಹೋಗಿ ಹೆಂಗೆ ನೆಲೆಸಿದ್ಲ ಅಂದ್ರೆ ಒಂದು ದಂತಕಥೆ ಐತ್ರಿ. ಪಾರ್ವತಿ ಅಲ್ಲಿ ಹೋಗಿ ನೆಲ್ಸಕ್ಕೆ ಕಾರಣ ಅಂದ್ರೆ, ಹಿಂದೆ ಋಷಿಮುನಿಗಳೆಲ್ಲ ಯಜ್ಞ ಯಾಗಾದಿಗಳನ್ನು ಮಾಡುವಾಗ ದುರ್ಗಮಾಸುರ ಅನ್ನೋ ರಾಕ್ಷಸರು ಏನು ಮಾಡ್ತಿದ್ರಿ, ರಾಕ್ಷಸ ಏನು ಮಾಡ್ತಿದ್ದ, ಅದನ್ನೆಲ್ಲ ಹಾಳು ಮಾಡಕ್ಕೆ ಬರ್ತಿದ್ದ. ಹಾಗಾಗಿ ಅವರು ಋಷಿಗಳೆಲ್ಲ ಏನ್ರಿ ಪ್ಲ್ಯಾನ್ ಮಾಡಿಕೊಂಡು ಯಜ್ಞ ಯಾಗಾದಿಗಳನ್ನು ಮಾಡಕ್ಕೆ ಶುರು ಮಾಡ್ತಾರೆ. ಆ ಯಜ್ಞ ಯಾಗಾದಿಗಳನ್ನು ಮಾಡಿದಾಗ ಆ ಯಜ್ಞಗಳಲ್ಲಿ ಉದ್ ಉದ್ಭವವಾದಂತಹ ದೇವಿ ಈ ಪಾರ್ವತಿ ರೀ. ಪಾರ್ವತಿ ಅಲ್ಲಿ ಹೋಗಿ ನೆಲೆಸಾಳ್ರಿ. ಚಾಲುಕ್ಯರ ಕಾಲದಲ್ಲಿ ಈ ದೇವಿನ ಬನಶಂಕರಿ ಅಂತ ಕರೀತಾರ್ರಿ. ಈಗೇನು ಈ ಸ್ಟ್ಯಾಚು ಕಾಣಿಸಾತೈತಲ್ರಿ, ಇದು ಬಸವಣ್ಣನವ್ರದ್ದು. ಗದಗ ಹತ್ರ ಈ ಸ್ಟ್ಯಾಚು ಐತ್ರಿ. ಸುತ್ತಲೂ ನೀರೈತಿ, ನಡುವ ಸ್ಟ್ಯಾಚು ಐತಿ. ನೆಕ್ಸ್ಟ್ ಗದಗ ಗದಗ ಬಸ್ ಸ್ಟಾಪ್ ಬಂತ್ರಿ. ನಾವು ನೆಕ್ಸ್ಟ್ ಬಾದಾಮಿ ಬಸ್ನ ಬರ್ತೈತಿ ಅಂಥೇಳಿ ವೇಟ್ ಮಾಡಾತ್ತೀವ್ರಿ.
ನಾವು ಇವತ್ತು ಬಾದಾಮಿ ಊರಿಗೆ ಹೊಂಟೇವಿ.
ಬನಶಂಕರಿ ಬಾದಾಮಿ ಹೊಂಟೇವಿ.
ಬಾದಾಮಿ ಬನಶಂಕರಿ ಬಗ್ಗೆ ಅಂದ್ರೆ ಪಾರ್ವತಿ ಇನ್ನೊಂದು ರೂಪ ಮಹಾಶಕ್ತಿ ಪೀಠಗಳಲ್ಲಿ ಒಂದಾದಂಥ ಈ ಬನಶಂಕರಿ ದೇವಿ ಬಗ್ಗೆ ಏನಾದರೂ ಹೇಳ್ಬೇಕಂದ್ರೆ, ಚಾಲುಕ್ಯರು ಹಿಂದಿನ ಕಾಲದಲ್ಲಿ ಇದನ್ನು ಬಾದಾಮಿನ ತಮ್ಮ ರಾಜ್ಯದ ನಾ ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ರು. ಈ ಬಾದಾಮಿಯ ಬಳಿ ಇರುವ ಚೋಳಚ ಗುಡ್ಡದಲ್ಲಿ ಈ ಬನಶಂಕರಿ ಕಂಡು ಬರ್ತಾಳ್ರಿ. ಅಂದ್ರೆ ಬನಶಂಕರಿ ದೇವಾಲಯ ಐತಿ. ನೆಕ್ಸ್ಟ್ ಇದನ್ನೇನು ಮಾಡ್ತಾರೆ, ಮರಾಠರಿಗೆ ಒಪ್ಪಿಸ್ತಾರ. ಮರಾಠರು ಅಂದ್ರೆ ಮಹಾರಾಷ್ಟ್ರದಿಂದನೂ ಕೂಡ ಈ ದೇವಿಗೆ ದರ್ಶನಕ್ಕಾಗಿ ಬರ್ತಾರೆ ಜನ. ಈ ಬನಶಂಕರಿ ದೇವಿಗೆ ಏನೆಂದು ಕೂಗ್ತಾರ ಅಂದ್ರೆ, ಬನಶಂಕರಿ ನಿನ್ನ ಪಾದಕೋ ಶಂಭಕೋ ಅಂತ ಹೇಳ್ತಾರೆ. ಅಂದ್ರೆ ನಾವು ನಿನ್ನಷ್ಟು ಸರಿಸಾಟಿ ಇಲ್ಲ, ನಿನ್ನಷ್ಟು ಮಿಗಿಲಾದವ್ರು ಯಾರಿಲ್ಲ, ನಿನ್ನಷ್ಟು ಶಕ್ತಿ ಯಾರಿಗೂ ಇಲ್ಲ ಅಂಥೇಳಿ ದೇವಿಯ ಪಾದಗಳಲ್ಲಿ ಶರಣಾಗ್ತೇವಿ ಅಂಥೇಳಿ, ನಿನ್ನ ಪಾದಗಳಲ್ಲಿ ಶರಣಾಗ್ತೇವಿ ಅಂಥೇಳಿ ಏನ್ರಿ ಜಯಘೋಷ ಕೂಗ್ತಾರ್ರಿ. ನೋಡ್ರಿ, ಇಲ್ಲಿ ಸ್ಟಾಪ್ ಮಾಡ್ತಾರ್ರಿ. ಚೋಳಚಗುಡ್ಡ ಈ ಕಡೆ ಐತಿ, ಬನಶಂಕರಿ ದೇವಸ್ಥಾನದ ಆರೋ ಮಾರ್ಕ್ ಈ ಕಡೆ ಐತಿ. ಇಲ್ಲಿಂದ ಒಂದು ಐದರಿಂದ ಹತ್ತು ನಿಮಿಷ ನಡ್ಕೊಂತ ಹೋದ್ವಿ ಅಂದ್ರೆ ನಮ್ಗೆ ಬನಶಂಕರಿ ದೇವಸ್ಥಾನ ಸಿಗ್ತೈತ್ರಿ. ನಾವು ಆರಾಮ್ಸೆ ನಡ್ಕೊಂತ ಹೊಂಟೇವ್ರಿ. ಮುಂದೆ ಕಾಣೋದು ಬನಶಂಕರಿ ಟೆಂಪಲ್ ರೀ. ಬರ್ರಿ ನೋಡೋನು ಹೆಂಗೈತಿ ದೇವಾಲಯ, ದೇವಸ್ಥಾನದ ಒಳಗಡೆ ಹೆಂಗೈತಿ, ಹೊರಗಡೆ ಐತಿ ಅನ್ನೋದನ್ನು ನೋಡೋಣ ಬರ್ರಿ. ದೇವಿಗೆ ಬೇಕಾದಂಥ ಉಡಿ ಸಾಮಾನುಗಳು, ಹಣ್ಣುಕಾಯಿ, ಹೂವು ಎಲ್ಲ ತೊಗೊಂಡ್ವಿ ರೀ. ಬರ್ರಿ ಇನ್ಯಾಕೆ ತಡ, ಒಳಗೆ ಹೋಗೋನು, ದೇವಿ ದರ್ಶನ ಮಾಡೋನು. ಈಗ ನಾವು ದೇವಸ್ಥಾನದೊಳಗೆ ಎಂಟರ್ ಆಗಕತ್ತೀವ್ರಿ. ಮುಖ್ಯ ದ್ವಾರ ಈ ಕಡೆ, ಅದರದ್ದು ಎಡಗಡೆ ಏನೈತ್ರಿ ಹರಿದ್ರಾ ತೀರ್ಥ. ಅಂದ್ರೆ ಹರಿದಾ ಹರಿದ್ರಾ ತೀರ್ಥ ಅಂತ ಯಾಕೆ ಕರೀತಾರ್ರಿ ಅಂದ್ರೆ ಹರಿಶ್ಚಂದ್ರನಿಂದ ಹರಿದು ಬಂದಂಥ ತೀರ್ಥವಾಗಿರ್ತವು ಈ ನೀರು. ಅಂದ್ರೆ ಕಲ್ಯಾಣಿ ಏನಂತ ನಾವು ಹರಿ ಕರಿತೀವಿ, ಹೊಂಡ, ಪುಷ್ಕರಣೆ ಏನಂತ ಕರಿತೇವಲ್ರಿ, ಇದಕ್ಕೆ ನಾವು ಹರಿದ್ರಾ ತೀರ್ಥ ಅಂತ ಕರಿತೀವಿ. ಇದು ನೋಡ್ರಿ ಮೇನ್ ಎಂಟ್ರೆನ್ಸ್ ಬಾದಾಮಿ ಬನಶಂಕರಿಗೆ ಅಥವಾ ಶಾಕಾಂಬರಿ ಪ್ರಸನ್ನ ಅಂತ ಐತ್ರಿ. ಇದು ಒಳಗಡೆ ಹೋಗುವ ದ್ವಾರ ರೀ. ಇಲ್ಲಿ ಒಳಗಡೆ ಹೋದ್ಮೇಲೆ ದೊಡ್ಡ ದೊಡ್ಡ ಕಂಬ ಟೈಪ್ ಅದಾವ್ರಿ. ಇಲ್ಲಿ ಜಾತ್ರೆ ದಿನ ದೀಪ ಹಚ್ತಾರು. ಆಮೇಲೆ ನೋಡ್ರಿ ಇದು ಮುಖ್ಯ ದ್ವಾರ. ಇಲ್ಲಿ ಕಾಲು ತೊಳ್ಯಾಕ ವ್ಯವಸ್ಥೆ ಮಾಡ್ಯಾರ್ರಿ. ಇಲ್ಲಿ ಯಾರಾದರೂ ಗೆಸ್ಟ್ಗಳು ಬಂದ್ರೆ ಉಳ್ಕೊಳಕ್ಕೆ ರೂಮ್ ಮಾಡ್ಯಾರ. ಇದು ನೋಡ್ರಿ ಇಲ್ಲಿ ಮಹಾದೇವಿ ಪ್ರಸಿದ್ಧಾತ್ ಅಂಥೇಳಿ ಮಹಾದೇವಿದು ಟೆಂಪಲ್ ಐತಿ. ಈ ಕಡೆ ಎಲ್ಲ ನೋಡ್ರಿ, ಇದು ಹಿಂದಿನ ಕಾಲದೊಳಗೆ ದೇವಿ ಪೂಜೆಗೆ ಅಂಥೇಳಿ ನೀರು ತರೋಕ್ಕೋಸ್ಕರ ಮಾಡ್ದಂಥ ಸಣ್ಣದಾದ ದೇವಿ ನೀರು ತರಾಕ ಅಂಥೇಳಿ ಮಾಡ್ದಂಥ ಜಾಗ ರೀ. ನೋಡ್ರಿ ಈಗ ನಾವು ಲೈನ್ ಹಚ್ಚಿದ್ವಿ, ಅಷ್ಟೇನು ರಶ್ ಇರಲಿಲ್ಲ ರೀ. ಆರಾಮ್ ದರ್ಶನ ಸಿಕ್ತು. ಒಳಗಡೆ ಹೋದ್ವಿ, ಎಂಟರ್ ಆದ್ವಿ.
ಗುಡಿ ಅಂತೂ ಭಾಳ ಶಾಂತವಾಗಿ ಭಾಳ ತಂಪಿಂದ ಕೂಡೈತ್ರಿ ಬನಶಂಕರಿ ದೇವಾಲಯ. ಗರ್ಭಗುಡಿಯೊಳಗೆ ಎಂಟರ್ ಆದ್ವಿ ರೀ. ಗರ್ಭಗುಡಿ ಅಂತೂ ಭಾಳ ಅಂದ್ರೆ ಭಾಳ ತಂಪೈತ್ರಿ. ಕಲ್ಲಿನಿಂದ ಫುಲ್ ಮಾಡಿದ್ರಿಂದ ಭಾಳ ತಂಪೈತ್ರಿ. ಆಮೇಲೆ ದೇವಿ ಬಗ್ಗೆ ಅವಳದು ರೂಪರೇಷೆ ಹೇಳ್ಬೇಕಂದ್ರೆ ರೀ, ಆಕಿ ಐದು ಅಡಿ ಎತ್ತರ ಅದಾಳ್ರಿ ದೇವತೆ ಬನಶಂಕರಿ ದೇವಿ. ಆಮೇಲೆ ಕಪ್ಪು ಶಿಲೆಯಿಂದ ಮಾಡಲಾಗೈತ್ರಿ. ಸಿಂಹದ ಮ್ಯಾಲೆ ಕುಂತಾಳು. ಆಮೇಲೆ ಎಂಟು ಕೈ ಅದಾವು, ಅಷ್ಟ ಅಷ್ಟ ಭುಜಗಳಂತ ಏನು ಹೇಳ್ತೀವಿ ರೀ ನಾವು. ನಾಲ್ಕು ಬಲಗಡೆ ಕೈಯೊಳಗೆ ಏನೈತ್ರಿ, ಗಂಟೆ, ಖಡ್ಗ, ತ್ರಿಶೂಲ, ಲಿಪಿ ಐತ್ರಿ. ಮತ್ತು ಎಡಗಡೆ ಕೈಯೊಳಗೆ ಏನೈತಿ ಅಂದ್ರೆ ಡಮರುಗ, ಡಾಲು, ರುಂಡ, ಅಮೃತ ಪಾತ್ರೆ ಅದಾವ್ರಿ. ಪ್ರತಿ ವರ್ಷವೂ ಜನವರಿ ಮತ್ತು ಫೆಬ್ರವರಿ ಒಳಗೆ ಒಂದು ತಿಂಗಳ ಮಟ್ಟಿಗೆ ಜಾತ್ರೆ ಆಕೈತ್ರಿ. ಉತ್ತರ ಕರ್ನಾಟಕದಲ್ಲಿ ಅತಿ ದೊಡ್ಡ ಜಾತ್ರೆ ಅಂದ್ರೆ ಶ್ರೀ ಬಾದಾಮಿ ಬನಶಂಕರಿ ಜಾತ್ರೆ ರೀ. ನಮ್ಮ ತಾಯಂದ್ರೆಲ್ಲ ಹೇಳ್ತಿದ್ರು, ಬಾದಾಮಿಯೊಳಗೆ ಏನೆಲ್ಲ ಸಿಗ್ತೈತಿ ಅಂದ್ರೆ ಹಡದ ತಂದೆ ತಾಯಿ ಅಷ್ಟೇ ಸಿಗೋದಿಲ್ಲ ಅಂಥದ್ದು ಎಲ್ಲ ಸಿಗ್ತೈತೆ ಅಲ್ಲೇ ಬಾದಾಮಿ ಒಳಗೆ ಅಂತ ಹೇಳೋದು ನಾವು ಕೇಳ್ತಿದ್ವಿ ರೀ. ಯಾಕಂದ್ರೆ ಜಾತ್ರೆ ಒಳಗೆ ಅಷ್ಟು ಜನ ಕೂಡಿರ್ತಾರೆ ರೀ, ಆಮೇಲೆ ಅಷ್ಟು ಪದಾರ್ಥಗಳು ಸಿಗ್ತವು, ಅಷ್ಟು ರಶ್ಶು ಇರ್ತೈತಿ. ಅಂಥ ದೊಡ್ಡ ಜಾತ್ರೆನ ಉತ್ತರ ಕರ್ನಾಟಕದೊಳಗೆ ಅಷ್ಟು ದೊಡ್ಡ ಮಟ್ಟದಾಗಿ ಒಂದು ತಿಂಗಳವರೆಗೂ ಈ ಜಾತ್ರೆ ಆಕೈತ್ರಿ. ನೋಡ್ರಿ, ಇದು ನಾವು ಹೇಳಿದ್ವಲ್ರಿ ಆಗಲೇ ಕಲ್ಯಾಣಿ ಅಂತೇಳಿ, ಹರಿದ್ರಾ ತೀರ್ಥ ಅಂತ ಕರಿತೀವಿ ರೀ. ಅದ್ರ ಮುಂದ್ಗಡೆ ಒಂದು ಸ್ವಲ್ಪ ಹಿಂಗೆ ನೋಡ್ರಿ ಕಂಬದ ಕುತ್ಕೊಳಕ ಎಲ್ಲ ವ್ಯವಸ್ಥೆ ಐತಿ. ಇದಂತೂ ಭಾಳ ತಂಪೈತಿ.
ದೇವಿ ದರ್ಶನ ಮಾಡಿದ್ರ್ಯಾ?
ಮಕ್ಕಳು ಆಟ ಆಡಾತಿದ್ರಲ್ಲಿ. ಬನಶಂಕರಿ ತಾಯಿ ದಾ ಜಾತ್ರೆ ಯಾವಾಗ ಆಕೈತಿ ಅಂದ್ರೆ ಪುಷ್ಯ ಮಾಸ ಶುಕ್ಲ ಪಕ್ಷ ಅಷ್ಟಮಿ ದಿನ ಆಕೈತ್ರಿ. ಆಮೇಲೆ ಇದೊಂದು ಏನು ವಿಸ್ಮಯ ಅನ್ಕೊಂತಿರೋ, ವಿಚಿತ್ರ ಅನ್ಕೊಂತಿರೋ, ನಾವೆಲ್ಲ ರಾಹುಕಾಲದಲ್ಲಿ ಪೂಜೆ ಮಾಡಬಾರ್ದು, ಒಳ್ಳೆ ಕೆಲಸಗಳನ್ನು ಮಾಡಬಾರ್ದು ಅಂತ ನಾವೇನು ಅನ್ಕೊಂತೀವಿ. ಆದ್ರೆ ಈ ತಾಯಿಗೆ ಬನಶಂಕರಿ ದೇವಿ ದೇವಿಗೆ ಏನು ಮಾಡ್ತಾರೆ ರೀ, ರಾಹುಕಾಲದಲ್ಲೇ ಪೂಜೆ ಮಾಡ್ತಾರೆ ರೀ. ಯಾಕಂದ್ರೆ ರಾಹುಕಾಲದಲ್ಲಿ ಯಾವ ಜನರಿಗೂ ಆಗಲಿ, ಯಾವ ಪ್ರಾಣಿಗಳಿಗಾಗಲಿ, ಪಕ್ಷಿಗಳಿಗಾಗಲಿ ಯಾವುದೇ ಕೆಟ್ಟದ್ದಾಗಬಾರ್ದು ಅಂಥೇಳಿ ಈ ತಾಯಿಗೆ ವಿಶೇಷವಾಗಿ ರಾಹುಕಾಲದಲ್ಲೇ ಪೂಜೆ ಮಾಡ್ತಾರೆ ರೀ. ಅದೊಂದು ವಿಶ್ ವಿಸ್ಮಯ ಅಂತಲೇ ಹೇಳ್ಬೋದು. ಆಮೇಲೆ ಇಲ್ಲೇ ತೆಪ್ಪೋತ್ಸವ ಅಂತ ನಡಿತೈತ್ರಿ ಕಲ್ಯಾಣಿಯೊಳಗೆ. ಅವಾಗೆಲ್ಲ ಯಾವುದೇ ತಂದೆ ತಾಯಿ ಆಗಿರಲಿ, ಯಾರೇ ಆಗಲಿ ಬೇಡ್ಕೊಂಡ್ರೆ ತಮ್ಮ ಮಕ್ಕಳಿಗೆ ಏನು ನಾವು ಜವಳ ಅಂತ ಹೇಳ್ತೇವೆ, ಅದನ್ನು ತೆಗೆಸುವಾಗ ಹಳೆ ದಿಂಡಿನಿಂದ ಮಾಡಿದಂಥ ತೆಪ್ಪಿನ ತೆಪ್ಪದ ಮೇಲೆ ನಿನಗೆ ಮಗುನ ಕುಂದ್ರಿಸಿ ಹರಕೆ ತೀರಿಸ್ತೇವೆ ಅಂತ ಬೇಡ್ಕೊಂಡಿರ್ತಾರೆ ರೀ. ಹಾಗಾಗಿ ತೆಪ್ಪೋತ್ಸವ ಅಂತ ನಡಿತೈತಿ. ಆಮೇಲೆ ಅಲ್ಲಿ ಸಿಗುವಂಥ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಊಟ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತೆ ರೀ. ಸಜ್ಜಿ ರೊಟ್ಟಿ, ಆಮೇಲೆ ಜೋಳದ ರೊಟ್ಟಿ, ಎರಡು ಥರದ ಪಲ್ಯ, ಚಟ್ನಿ, ಮೊಸರು, ಆಮೇಲೆ ಕಾಯಿ ಚಟ್ನಿ, ಆಮೇಲೆ ಏನಂತೀವಿ ನಾವು ಮೊಸರು ಮೊಸರು ಅಥವಾ ಅನ್ನ, ಇದೆಲ್ಲ ನಲ್ವತ್ತು ರೂಪಾಯ್ಗೆ ಊಟಕ್ಕೆ ಕಟ್ಕೊಂಡು ಬರ್ತಾರೆ ರೀ. ಆಮೇಲೆ ನಾನು ಏನು ಹೇಳಿದ್ದೆ ರೀ, ಅಲ್ಲೆಲ್ಲ ಸಿಗ್ತೈತಿ, ಹಡದ ತಂದೆ ತಾಯಿ ಮಾತ್ರ ಸಿಗಲ್ಲ ಅಂತ ಹೇಳಿದ್ನಲ್ಲ ರೀ. ಇದು ನೋಡಿರಿ, ಊಟ ಕೂಡ ಸಿಗ್ತೈತ್ರಿ, ಅಲ್ಲೇ ಮಾಡ್ಕೊಂಡು ಬಂದಿರ್ತಾರೆ.
ಜಾತ್ರೆ ಅಂತೂ ಭಾಳ ವಿಜೃಂಭಣೆಯಿಂದ ನಡೀತೈತ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ನೀವು ಏನಾದರೂ ಒಂದು ದಿನ ಎಲ್ಲಾದರೂ ದೇವಿ ಯಾವುದಾದ್ರೂ ದೇವ್ರ ದರ್ಶನಕ್ಕೆ ಹೋಗ್ಬೇಕಂದ್ರೆ ಬಾದಾಮಿ ಬನಶಂಕರಿ ಮಸ್ತ್ ಪ್ಲೇಸ್ ಆಗೈತ್ರಿ. ಒಮ್ಮೆ ಹೋಗಿ ನೀವು ಭೇಟಿ ನೋ ಭೇಟಿ ಮಾಡ್ಕೊಂಡು ಬರ್ರಿ. ಬಾದಾಮಿ ಬನಶಂಕರಿ ದೇವಸ್ಥಾನದ ದರ್ಶನ ನಿಮಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching this video.